ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಟಿ ಕೀರ್ತಿ ಸುರೇಶ್. ಹೌದು, ಮಹಾನಟಿ, ದಸರಾ, ರೆಮೋ, ಭೈರವ ಇನ್ನು ಮುಂತಾದ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ ಕೀರ್ತಿ ಸುರೇಶ್ ಅವರು ಡಿಸೆಂಬರ್ ಹನ್ನೆರಡರಂದು ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೌದು, ಬಾಲನಟಿಯಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಇವರು ನಂತರ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಬಹುಭಾಷಾ ನಟಿಯಾಗಿ ಸಹ ಗುರುತಿಸಿಕೊಳ್ಳುತ್ತಾರೆ. ಇನ್ನು ಚಿತ್ರರಂಗದಲ್ಲಿ ತುಂಬಾ ಡಿಮ್ಯಾಂಡ್ನಲ್ಲಿ ಇರುವಾಗಲೇ ಕೀರ್ತಿ ಸುರೇಶ್ ಅವರು ಮದುವೆಯಾಗುವ ನಿರ್ಧಾರವನ್ನ ಮಾಡಿದ್ದಾರೆ. ಹೌದು, ಕೀರ್ತಿ ಸುರೇಶ್ ಅವರು ತಮ್ಮ ಬಾಲ್ಯದ ಗೆಳೆಯನಾಗಿರುವ Antony thattil ಅವರನ್ನ ಮದುವೆಯಾಗಿದ್ದಾರೆ. ಹೌದು, ಕೀರ್ತಿ ಸುರೇಶ್ ಅವರ ಬಾಲ್ಯದ ಗೆಳೆಯನಾಗಿರುವ Antony ಅವರು ಬಿಸ್ನೆಸ್ ಮ್ಯಾನ್ ಸಹ ಆಗಿರ್ತಾರೆ. ಇನ್ನು ಇವರಿಬ್ಬರ ನಡುವಿನ ವಯಸ್ಸಿನ ಅಂತರ ಎಷ್ಟು ಎಂದು ನೋಡುವುದಾದರೆ, ಕೀರ್ತಿ ಸುರೇಶ್ ಅವರಿಗೆ ಈಗ ಮೂವತ್ತೆರಡು ವರ್ಷ ವಯಸ್ಸು ಮತ್ತು Antony ಅವರಿಗೆ ಈಗ ಮೂವತ್ತೈದು ವರ್ಷ ವಯಸ್ಸು. ಇವರಿಬ್ಬರ ನಡುವೆ ಕೇವಲ ಮೂರು ವರ್ಷದ ಅಂತರವಿದೆ ಅಷ್ಟೇ. ಇನ್ನು ಕೀರ್ತಿ ಸುರೇಶ್ ಅವರು ತಮ್ಮ ಬೇಬಿ ಜಾನ್ ಎನ್ನುವ ಸಿನಿಮಾದ ಮೂಲಕ ಬಾಲಿವುಡ್ಗೂ ಸಹ ಕಾಲಿಟ್ಟಿದ್ದು, ಈ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದರಂದು ಬಿಡುಗಡೆಯಾಗಲಿದೆ. ಆದ್ದರಿಂದ ಕೀರ್ತಿ ಸುರೇಶ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.